ಬ್ಯಾಂಕ್ ಖಾತೆಗಳ ಹಣ ದೋಚುವ ವಂಚಕರಿಂದ ಎಚ್ಚರವಾಗಿರುವಂತೆ ಇನ್ಸ್ಪೆಕ್ಟರ್ ಎಸ್ ಡಿ ಶಶಿಧರ್ ಮನವಿ ಇತ್ತೀಚೆಗೆ ಬ್ಯಾಂಕ್ಗಳ ಅಧಿಕೃತ ಲೋಗೋಗಳನ್ನು ಬಳಸಿ ಗ್ರಾಹಕರಿಗೆ ವಂಚನೆ ಮಾಡುವ ಅಪರಾಧಗಳು ಹೆಚ್ಚುತ್ತಲೇ ಇರುವುದರಿಂದ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು ಇಂತಹ ಮೆಸೇಜ್ ಕರೆಗಳಿಗೆ ಸ್ಪಂದಿಸಬಾರದು ಎಂದು ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ ಎಸ್ ಡಿ ಶಶಿಧರ್ ಅವರು ಮನವಿ ಮಾಡಿದ್ದಾರೆ ತಂತ್ರಜ್ಞಾನ ಹೆಚ್ಚಾದಂತೆ ಸೈಬರ್ ಅಪರಾಧಗಳು ಕೂಡ ಗಣನೀಯವಾಗಿ ಹೆಚ್ಚುತ್ತಲೇ ಇದ್ದಾವೆ ಇದರಂತೆ ವಿವಿಧ ಬ್ಯಾಂಕ್ಗಳ ಅಧಿಕೃತ ಲೋಗೋಗಳನ್ನು ಬಳಸಿ ಗ್ರಾಹಕರಿಗೆ ಕರೆ ಮಾಡಿ ಮೆಸೇಜ್ ಮಾಡುವ ವಂಚಕರು ಗ್ರಾಹಕರು ಯಾರನ್ನೂ ನಂಬದೆ ತಾವೇ ತಮ್ಮ ಮೊಬೈಲ್ನಲ್ಲಿ ಆಧಾರ್ ಪ್ಯಾನ್ ಹಾಗೂ ಬ್ಯಾಂಕ್ ಪಾಸ್ಬುಕ್ನ ಮೊದಲ ಪುಟವನ್ನು ಕೆಳಗೆ ಕಾಣಿಸುವಂತಹ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಳ್ಳುವಂತೆ ತಿಳಿಸುತ್ತಾರೆ ಇದರಿಂದ ಗ್ರಾಹಕರು ಒಮ್ಮೆ ಡೌನ್ಲೋಡ್ ಮಾಡಿದರೆ ಸಾಕು ಗ್ರಾಹಕರ ಎಲ್ಲಾ ಗೌಪ್ಯ ಮಾಹಿತಿ ವಂಚಕರ ಕೈ ಸೇರುತ್ತದೆ ಇದರಿಂದ ಸಾರ್ವಜನಿಕರ ಹಣವನ್ನು ದೂರದಲ್ಲಿ ಕುಳಿತು ವಂಚಕರು ದೂಚುತ್ತಾರೆ ಆದ್ದರಿಂದ ಅಂತಹ ಯಾವುದೇ ಕರೆ ಮೆಸೇಜ್ಗಳಿಗೆ ಸ್ಪಂದಿಸದೆ ಬ್ಯಾಂಕ್ ಅಧಿಕಾರಿಗಳನ್ನ ಭೇಟಿಯಾಗಿ ತಮ್ಮ ಬ್ಯಾಂಕ್ ಕೆಲಸ ಮಾಡುವಂತೆ ಇನ್ಸ್ಪೆಕ್ಟರ್ ಎಸ್ ಡಿ ಶಶಿಧರ್ ಮನವಿ ಮಾಡಿದ್ರು ನಮಸ್ಕಾರ ನಾನು ಶಶಿಧರ್ ಅಂತ ನೆಲಮಲ ಟೌನ್ ಇನ್ಸ್ಪೆಕ್ಟರ್ ಮಾತಾಡ್ತೀನಿ ತಮ್ಮೆಲ್ಲರೂ ಕೂಡ ವೈಕುಂಠ ಏಕಾದಶಿ ಶುಭಾಶಯಗಳು ಇತ್ತೀಚೆಗೆ ಕೆನರಾ ಬ್ಯಾಂಕ್ ಮತ್ತು ಎಸ್ ಬಿ ಐ ಬ್ಯಾಂಕಿನ ಅಫಿಷಿಯಲ್ ಲೋಗಳನ್ನ ಬಳಸ್ಕೊಂಡು ಕೆಲವರು ಎಲ್ಲರಿಗೂ ಕೂಡ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾರೆ ತಮ್ಮ ಖಾತೆ ಬ್ಲಾಕ್ ಆಗ್ತಾ ಇದೆ ಕೂಡಲೇ ತಾವು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಮತ್ತು ಪಾಸ್ಬುಕ್ನ ಫ್ರಂಟ್ ಪೇಜ್ನ ಅಪ್ಲೋಡ್ ಮಾಡಬೇಕು ನೀವು ಯಾರನ್ನ ನಂಬೋ ಅವಶ್ಯಕತೆ ಇಲ್ಲ ಕೆಳಗಡೆ ಒಂದು ಫೈಲ್ ಕಳಿಸಿದ್ದೀವಿ ಅದನ್ನು ಓಪನ್ ಮಾಡಿ ನೀವೇ ಅಪ್ಲೋಡ್ ಮಾಡ್ಬೋದು ಅಂತ ಕಳಿಸ್ತಾ ಇದ್ದಾರೆ ದಯವಿಟ್ಟು ನೀವು ಯಾರು ಕೂಡ ಆ ಕಳಿಸಿರ್ತಕ್ಕಂತಹ ಎ ಪಿ ಕೆ ಫೈಲ್ಗಳನ್ನು ಓಪನ್ ಮಾಡ್ಲಿಕ್ಕೆ ಹೋಗಬೇಡಿ ನೀವು ಅದನ್ನ ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ಯಾರು ನಿಮಗೆ ಕಳಿಸಿದ್ದಾನೆ ಅವನ ಸಿಸ್ಟಮ್ನಲ್ಲಿ ರ್ಯಾಟ್ ಇನ್ಸ್ಟಾಲ್ ಆಗುತ್ತೆ ರ್ಯಾಟ್ ಅಂತ ಅಂದರೆ ರಿಮೋಟ್ ಆಕ್ಸಸ್ ಟೋಲ್ ಅಂತ ಇದು ಇನ್ಸ್ಟಾಲ್ ಆದ ತಕ್ಷಣ ನಿಮ್ಮ ಮೊಬೈಲಿಗೆ ಬರ್ತಕ್ಕಂಥ ಎಲ್ಲ ಓ ಟಿ ಪಿಗಳು ಪಾಸ್ವರ್ಡ್ಗಳು ಮೆಸೇಜ್ಗಳು ಕಾಲಾಗ್ಗಳು ಎಲ್ಲವೂ ಕೂಡ ಅವ್ನಿಗೆ ಆಕ್ಸೆಸ್ ಆಗಿ ಇರ್ತಾನೆ ಅಂದರೆ ಅವ್ನಿಗೆ ಸಿಗ್ತಾ ಇರುತ್ತೆ ಸೊ ಹಾಗಾಗಿ ಆತ ಏನು ಮಾಡ್ತಾನೆ ನಿಮ್ಮ ಖಾತೆಯಲ್ಲಿರ್ತಕ್ಕಂಥ ಸಂಪೂರ್ಣ ಹಣವನ್ನು ಮೋಸ ಮಾಡ್ತಕ್ಕಂಥ ಸಾಧ್ಯತೆಗಳು ಇರ್ತವೆ ದುರುಪಯೋಗ ಪಡ್ಸ್ಕೊಳ್ಳೋ ಸಾಧ್ಯತೆಗಳಿರ್ತವೆ ಸೊ ದಯವಿಟ್ಟು ತಮ್ಗೆ ಏನಾದರೂ ಈ ಥರ ಅನುಮಾನ ಆಯಿತು ಅಥವಾ ಈ ಥರ ಮೆಸೇಜ್ಗಳು ಬಂತು ಅಂದರೆ ಕೂಡಲೇ ಕನ್ಸರ್ನ್ ನೀವು ಯಾವ್ದು ಬ್ಯಾಂಕ್ ಇದೆ ಬ್ಯಾಂಕಿಗೆ ಹೋಗಿ ನಿಮ್ಮ ಮ್ಯಾನೇಜರ್ನ ಭೇಟಿ ಮಾಡಿ ನಿಮ್ಮ ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳಿ ಈ ಥರ ಬರ್ತಕ್ಕಂಥ ಮೆಸೇಜ್ಗಳನ್ನ ಯಾವುದೇ ಕಾರಣಕ್ಕೆ ಓಪನ್ ಮಾಡಬೇಡಿ ಸೊ ತಾವು ಜಾಗೃತಿಯಿಂದ ಇರಬೇಕು ಸೊ ಮೋಸ ಹೋಗಬಾರ್ದು ಅನ್ನೋದೇ ಪೊಲೀಸ್ ಇಲಾಖೆ ಆಶಯ ನಮಸ್ಕಾರ ಮೊಹಮ್ಮದ್ ಅಲೀಮ್ ಚಾಮುಂಡಿ ನ್ಯೂಸ್ ನೆಲಮಂಗಲ